ಅಧಿಕಾರಿಗಳದ ಸಭೆಯನ್ನು ಮಾಡಿದ್ವಿ. ಹಾಸ್ಪಿಟಲು, ಜಿಲ್ಲಾ ಹಾಸ್ಪಿಟ್ಲು, ತಾಲೂಕು, ಎಲ್ಲ ತಾಲೂಕಿನ ಹಾಸ್ಪಿಟಲ್ ಅಧಿಕಾರಿಗಳನ್ನು ಕರೆದು ನಮ್ಮ ಪಾಸಿಟಿವನ್ನು ಬಂದಿಲ್ಲ, ಎಲ್ಲವೂ ನೆಗೆಟಿವ್ ಇದ್ದಾವೆ. ಪ್ರತಿ ದಿವಸ ಎವರೇಜ್ ಬಂದಂಥ ಪೇಷೆಂಟ್ಗಳನ್ನು ಮಾತ್ರ ನಮ್ಮಲ್ಲೇ ಯಾರು ನಮಗೆ ಪಾಸಿಟಿವ್ ಐತೆ ಇಲ್ಲ ಅಂತ ಚೆಕ್ ಮಾಡಿರಿ ಅಂತ ಕೇಳೋದಕ್ನಾಗ ಮಾಡಿದಂಥದ್ದು 122 ನಾವು ಟೆಸ್ಟನ್ನು ಮಾಡಿದ್ದೀವಿ. ಆ ಟೆಸ್ಟ್ ಒಳಗೆ ಎಲ್ಲವೂ ನಿಲ್ಲು ಬಂದಿದ್ದಾವೆ. ನಮ್ಮ ಜಿಲ್ಲಾದಾಗ ಅಂಥ ಸಮಸ್ಯೆ ಏನಿಲ್ಲ. ಆದ್ರೂ ನಾವು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಬೆಡ್ಗಳು ಜಿಲ್ಲಾ ಕೇಂದ್ರದೊಳಗೂ ಮತ್ತು ತಾಲೂಕು ಕೇಂದ್ರಗಳಿಗೆ ನಾವು ಕೋವಿಡ್ ವಿಚಾರ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ಸಭೆ ಮಾಡಿ DHO ಇರ್ಬೋದು ಮತ್ತು ಎಲ್ಲ ಡಾಕ್ಟರ್ಸ್ಗಳಿಗೆ ಇನ್ಸ್ಟ್ರಕ್ಷನನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಐಸೋಲೇಟೆಡ್ ಬೆಡ್ ಇರ್ಬೋದು ಮತ್ತು ಬೆಡ್ಗಳಿರ್ಬೋದು ಎಲ್ಲವನ್ನು ಸೀಮಿತ ಮಾಡಿದ್ವಿ. ಅಂದರೆ ಎಮರ್ಜೆನ್ಸಿ ಬಂದರೆ ಹೆಂಗೆ ಬರ್ತಾವೆ ಹಂಗೆ ಅದನ್ನು ಬೆಡ್ಗಳನ್ನು ಇದನ್ನು ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈಗಾಗಲೇ 140 ಬೆಡ್ಡು ನಮ್ಮ ಜಿಲ್ಲೆದಾಗ ಎಲ್ಲ ವಿಧಾನಸಭೆ ಎಲ್ಲವೂ ಗಂಗಾವತಿ ಇರ್ಬೋದು, ಡಿಸ್ಟಿಕ್ ಹಾಸ್ಪಿಟ್ಲ್ ಇರ್ಬೋದು, ಯಲಬುರ್ಗಾ, ಕುಷ್ಟಗಿ ಇರ್ಬೋದು. ಆದರೆ ಒಂದೇ ಒಂದು ಕ್ಷೇತ್ರದೊಳಗೆ ಇಲ್ಲ, ಯಾವುದಂದರೆ ಕನಕಗಿರಿ ಕ್ಷೇತ್ರದೊಳಗೆ ಇಲ್ಲ. ಅದಕ್ಕೆ ಅದನ್ನು ಅಪ್ಗ್ರೇಡ್ ಮಾಡಿಸ್ಬೇಕಂತ ಪ್ರಪೋಸಲನ್ನು ರೆಡಿ ಮಾಡಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ವಿ. ಅಲ್ಲಿನೂ ಆಕ್ಸಿಜನನ್ನು ಎರಡೂ ಹಾಸ್ಪಿಟ್ಲಿಗೆ, ತಾಲೂಕು ಹಾಸ್ಪಿಟ್ಲಿಗೆ ಇವತ್ತು 33 ಬೆಡ್ಡೆ, 30 ಬೆಡ್ಡಿಂದ ಇರಲಿ, ಆ 30 ಬೆಡ್ಡಿಂದ ಆದ್ರೂ ಆಕ್ಸಿಜನ್ ತಯಾರಿಯನ್ನು ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಹಾಗೆ ನಮ್ಮ ಜಿಲ್ಲೆಯೊಳಗೆ ನಾವು ನಮ್ಮ ಅಧಿಕಾರಿಗಳಿರ್ಬೋದು, ನಮ್ಮ ಜಿಲ್ಲಾ ಹಾಸ್ಪಿಟಲ್ನಾಗಿರುವಂಥ ಎಲ್ಲ ಅಧಿಕಾರಿಗಳಿರ್ಬೋದು, ಎಲ್ಲದಕ್ಕೂ ನಾವು ಸನ್ನದ್ಧರಾಗಿದ್ದೀವಿ. ಅದಕ್ಕೆ ಕೋವಿಡ್ಡು ಕರೋನಾ ವಿಚಾರದೊಳಗೆ ನಮ್ಮೆಲ್ಲ ಅಧಿಕಾರಿಗಳಿಗೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದೀವಿ. ಅದನ್ನು ಭಾಳ ಸೀರಿಯಸ್ ಆಗಿ ಪ್ಲ್ಯಾಂಡ್ ಆಗಿ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗಲಾರದ ರೀತಿಯೊಳಗೆ ಆ ಕೆಲಸವನ್ನು ಮಾಡಲಿಕ್ಕೆ ನಾವು ನಮ್ಮ ಅಧಿಕಾರಿಗಳು ರೆಡಿಯಾಗಿದ್ದಾರೆ. ಆಕ್ಸಿಜನ್ ಸಂಬಂಧಪಟ್ಟಂಗೆ ಆಕ್ಸಿಜನ್ ಈಗಾಗಲೇ ನಮ್ಮಲ್ಲಿ ಎಲ್ಲ ಹಾಸ್ಪಿಟ್ಲ್ ಒಳಗೂ ಇದೆ ಆಕ್ಸಿಜನ್ನು. ಇದ್ರ ಗಂಗಾವತಿ ಇರ್ಬೋದು, ನಮ್ಮಲ್ಲಿ ಇದು ಯಲಬುರ್ಗ ಇರ್ಬೋದು, ಇದು ನಮ್ಮ ಕೊಪ್ಪಳ ಇರ್ಬೋದು, ಕುಷ್ಟಗಿ ಇರ್ಬೋದು. ನಮ್ಮಲ್ಲಿ ಯಾವುದೂ ತೊಂದರೆ ಈ ಸತಿ ಏನಾಗಲ್ಲ. ಅಕಸ್ಮಾತು ಅದಕ್ಕೆ ನಮಗೆ ಅಡಿಷನಲ್ ಆಗಿ ಹೆಚ್ಚು ಬೇಕಂದರೆ ಸರ್ಕಾರಕ್ಕೆ ಪ್ರಪೋಸಲ್ ಕಳ್ಸೋಕೆ ರೆಡಿ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದೂ ಆಕ್ಸಿಜನ್ ಹೋದ್ಸತೆ ಕೆಲವೊಂದಿಷ್ಟು ತೊಂದರೆಗಳು ಆದವು. ಅವತ್ತು ಪೇಷಂಟ್ಗಳನ್ನು ಜಾಸ್ತಿ ಆದತ್ನೆ ಕೆಲವೊಂದಿಷ್ಟು ತೊಂದರೆಗಳಾದತ್ನಾಗ ಅಂಥ ಸಿವಿಯರ್ ನಮ್ಮ ಜಿಲ್ಲೆಯೊಳಗೆ ಅಂಥ ಪ್ರಾಬ್ಲಮ್ಗಳು ಆಗಿಲ್ಲ. ಈ ಸದ್ಯ ನಾವೆಲ್ಲದಕ್ಕೂ ಸನ್ನದ್ಧರಾಗಿದ್ದೀವಿ. ಅದಕ್ಕೆ ನಾವು ಕೋವಿಡ್ಗೆ ಸಂಬಂಧಪಟ್ಟಂತೆ ನಾವು ಅಲ್ಲಿನೂ ಡಾಕ್ಟರ್ಸ್ನ ಇಟ್ಟಿದ್ದೀವಿ. ಅಲ್ಲೇನಾದ್ರು ಚೆಕ್ ಮಾಡಿಸ್ಬೇಕಂದ್ರೆ ಅಲ್ಲಿ ಚೆಕ್ ಮಾಡೋಕ್ಕೆ ಡಾಕ್ಟರ್ನೆಲ್ಲ ಇಟ್ಟಿದ್ವಿ. ಅಲ್ಲೇ ಅಂಜನಾದ್ರಿ ಇದ್ರೊಳಗೆ ಅಲ್ಲೇ ಎಲ್ಲ ಕಡೆದು ಅದು ಎಚ್ಚರಿಕೆಗೆ ಏನೇನು ಸೂಚನೆಯನ್ನು ಕೊಡಬೇಕಾಗಿದೆ ಕೊಟ್ಟಿದ್ದೀವಿ ಸರ್ಕಾರದಿಂದ, ನಮ್ಮ ಜಿಲ್ಲಾಡಳಿತದಿಂದ. ಮತ್ತು ಅಂಥ ಸಮಸ್ಯೆಗಳು ಬಂದಂತಾಗ ನಾವು ಇಮಿಡಿಯೇಟಾಗಿ ಅಲ್ಲಿ ಗಂಗಾವತಿ ಹಾಸ್ಪಿಟ್ಲಿಗೂ ತಯಾರಿ ಇರ್ತೈತೆ. ಅಂಥ ಏನು ಸಮಸ್ಯೆ ಬಂದರೆ ನಾವು ಅದನ್ನು ಅವ್ರಿಗೆ ಯಾವುದೂ ತೊಂದರೆ ಇಲ್ಲಾರ್ದಂಗೆ ನೋಡ್ಕೊಳ್ತೀವಿ.
ಮಾಸ್ಕ್ ಕಡ್ಡಾಯ.
ಕಡ್ಡಾಯ ಅಂತ ಏನೂ ಇಲ್ಲ. 60 ವಯಸ್ಸು ಆದಂಥವ್ರು ಕಡ್ಡಾಯ ಹಾಕೋಬೇಕು ಅಂತ, ಅಂದರೆ ಏಜ್ ಫ್ಯಾಕ್ಟ್ರಿ ಇರೋದ್ರಿಂದ ಅವರು ತಮ್ಮ ಹೆಲ್ತನ್ನು ತಾವೇ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕಂತಂದು ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ. ಈಗ ನಮ್ಮಲ್ಲಿ ಮಾಸ್ಕ್ ಅಂತ ಕಂಪಲ್ಸರಿ ಅನ್ನೋ ಪ್ರಶ್ನೆ ಏನಿಲ್ಲ. ಅಲ್ಲೇ ಕೇರಳ ಹಿನ್ನೆಲೆ ಹೊಂದಿದಂಥವ್ರು ಯಾರೂ ಬಂದಿಲ್ಲ ಇಲ್ಲಿವರೆಗೂ. ಬಂದರೆ ಅವ್ರಿಗೆ ನೋಡೋಣ, ಅವ್ರಿಗೆ ಅದು ಗೊತ್ತಾಗತ್ತೆ ನಮ್ಗೆ. ಮತ್ತು ಕೇರಳದಿಂದನೂ ಅಂಜನಾದ್ರಿಗೆ ಬರೋಂಥವ್ರು ಯಾರು ಇರೋಕ್ಕೆ ಯಾರು ಇಲ್ಲ.
ಅಲ್ಲ ಸರ್, ಅಯ್ಯಪ್ಪ ಮಾಲಿಗೆ ಹೋದ್ರು.
ಈಗ ಮತ್ತೆ ಮಾಲೆ ದರ್ಶನ ಮಾಡಕ್ಕೆ ಹೋದವರು ಅದಾರ, ಹೋಗಿ ಬರ್ತಾರ. ಅವ್ರು ಬಂದದ್ನಾಗ ಅವ್ರು ಏನಾದರೂ ತಮ್ಮ ಹೆಲ್ತ್ ಬಗ್ಗೆ ಕಾನ್ಸಿಯಸ್ ಅವ್ರಿಗೂ ಇರಬೇಕು. ಇಮಿಡಿಯೇಟಾಗಿ ಚೆಕ್ ಮಾಡೋದತ್ನಾಗ ಬರ್ತೈತಿ. ಈಗ ಯಾರ್ಯಾರು ನಮಗೆ ಚೆಕ್ ಮಾಡಬೇಕು ಅಂತಂದತ್ನಾಗ ನಾವು ಕೋವಿಡ್ ಚೆಕ್ ಮಾಡುವಂಥ ಕೆಲಸವನ್ನು ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರದಲ್ಲಿ ಪ್ರಾರಂಭ ಮಾಡ್ತೀವಿ. ಯಾರೇ ಬಂದ್ರು ಅವ್ರು ಚೆಕ್ ಮಾಡಿಸ್ಕೊಂತೀನಿ ಅಂದರೆ ಚೆಕ್ ಮಾಡ್ತೀವಿ. ಅವ್ರಿಗೆ ಯಾವುದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೋಬೇಕಾದ್ರೆ ಅಡ್ಮಿಟ್ ಮಾಡ್ಕೊತೀವಿ. ಇಲ್ಲ ಅಂತಂದರೆ ಹೋಮ್ ಐಸೋಲೇಷನ್ಗೆ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಅದೇ ಆಂಬುಲೆನ್ಸ್.
ಸರ್ ಮಾಡಿದೆ ಸರ್.
ಅದು
ಅದು ಏನು ವರ್ಕಿಂಗ್ ಇದೆ ಸರ್ ಈಗ?
ಎಲ್ಲ ಏಜೆನ್ಸಿ ಇಟ್ಕೊಂಡು ಮಾಡಿದ್ರಲ್ಲ.
ಇಲ್ಲ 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 ವರ್ಕಿಂಗ್ ಇಲ್ಲ. ಈಗ ನಾವು ಜಿಲ್ಲಾ ಹಾಸ್ಪಿಟಲ್ ಒಳಗೆ ಮಾತ್ರ ಈಗ ವರ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ. ಹಂಗೆ ಪರಿಸ್ಥಿತಿ ನೋಡ್ಕೊಂಡು ಆಮೇಲೆ ಜಾಸ್ತಿ ಮಾಡೋಂಥ ಪರಿಸ್ಥಿತಿ ಬಂದರೆ ಜಾಸ್ತಿ ಮಾಡ್ತೀವಿ. ಆಸ್ಪತ್ರೆ ಕಿಮ್ಸ್ ಮುಖ್ಯಸ್ಥರಿಗೆ ಇವತ್ತ ಬಹಳ ಸ್ಪಷ್ಟವಾದಂಥ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. 15 ದಿವಸದೊಳಗ ಕ್ಲೀನಿಂಗು ಮತ್ತು ಮೇಂಟೆನೆನ್ಸ್ ಎಲ್ಲದೂ ಮಾಡ್ಬೇಕಂತ. ಮತ್ತು ಅವ್ರಿಗೆ ನಾನು ನಿನ್ನೆ ವಿಸಿಟ್ ಮಾಡಿದ್ದೀನಿ. ನಿನ್ನೆ ವಿಸಿಟ್ ಮಾಡೋದ್ನಾಗ ನನಗೆ ಶಿಸ್ತು ಅನ್ನೋದು ಕಾಣಿಸ್ತಿಲ್ಲ, ಕ್ಲೀನಿಂಗ್ ಅನ್ನೋದು ಕಾಣಿಸ್ತಿಲ್ಲ. ಅದಕ್ಕೆ 15 ದಿವಸ ಟೈಮ್ ಕೊಟ್ಟಿದ್ದೀವಿ ಮತ್ತು ಅವ್ರಿಗೊಂದು ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಕಳೆದ
ಈಗ ಜನ ಜಾಸ್ತಿ ಆಗಿದ್ರೆ 4 ಕೌಂಟ್ರ್ ಇರೋದ್ರಿಂದ ಅದಕ್ಕೆ ಕೌಂಟ್ರ್ ಜಾಸ್ತಿ ಮಾಡ್ಲಿಕ್ಕೆ ಹೇಳಿದ್ದೀವಿ. ಜಾಸ್ತಿ ಕೌಂಟ್ರನ್ನು ಮಾಡಿಸ್ತೀವಿ. ನಿನ್ನೆ ಒಂದು ಕಾಂಪ್ಲಿಕೇಟೆಡ್ ಒಂದು ಪ್ರಾಬ್ಲಮ್ ಇತ್ತು. ನಿನ್ನೆ ಸ್ವಲ್ಪ ಸರ್ವರ್ ಡೌನ್ ಇರೋದ್ರಿಂದ ಸ್ವಲ್ಪ ಏನು ಬೇಗ ಬೇಗ ಆಗ್ಲಾರ್ದಕ್ಕೆ ಒಂದು ಸ್ವಲ್ಪ ತೊಂದರೆ ಆಗೈತೆ.
ಬೇಗ ಬೇಗ ಆಗ್ತಾ ಇತ್ತು.
ಬಟ್ ಇವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಕೌಂಟ್ರನ್ನು ಜಾಸ್ತಿ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಜಿಲ್ಲಾಸ್ಪತ್ರೆದು ಕಳೆದ ಬಾರಿ ಹಿಂದಿನ DC CO.
15 ದಿವಸಕ್ಕೆ ಭಾಳ ಸ್ಟ್ರಿಕ್ಟಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. 15 ದಿವಸದೊಳಗೆ ಬದಲಾವಣೆ ಆಗಲಿಲ್ಲ ಅಂದರೆ ಕೇಳಿ ಪೂರ್ವ
ಯಾರ ಮೇಲೆ ಆಕ್ಷನ್ ಸರ್?
ಮತ್ತೆ ಯಾರಿಗೆ
ಸರ್, ಈಗ
ಯಾರಿಗೆ ಡಾಕ್ಟರಿಗೆ, ಒಬ್ಬ ಯಾರು ನರ್ಸ್ಗೆ ಇನ್ಸ್ಟ್ರಕ್ಷನ್ ಅಲ್ಲ, ನೇರವಾಗಿ ಕಿಮ್ಸ್ದ ಮುಖ್ಯಸ್ಥರ ಮೇಲೇ ಆ್ಯಕ್ಷನ್ ಮಾಡಲಿಕ್ಕೆ ಪತ್ರ ಬರಿತಾ ಇದ್ದೀನಿ. ಯಾರಿಗೆ? ಶರಣು ಪ್ರಕಾಶ್ ಪಾಟೀಲ್ ಅವ್ರಿಗೆ ಒಂದು ಪತ್ರ ಬರಿತಾ ಇದ್ದೀನಿ. ಕಿಮ್ಸಿನ ಅಧಿಕಾರಿ ಸರಿಯಾದ ರೀತಿ ಕಾರ್ಯನಿರ್ವಹಿಸಲಾರ್ದಕ್ಕೇ ಇವತ್ತು ಜಿಲ್ಲಾ ಹಾಸ್ಪಿಟಲ್ ಸಮಸ್ಯೆ ಆಗಿದೆ ಅಂತ ನಾನು ಈಗಾಗಲೇ ನಮ್ಮ DC ಅವರಿಗೆ ಮತ್ತು AC ADC ಅವರಿಗೆ ಈಗಾಗಲೇ ಹೇಳಿದ್ದೀನಿ. ಅದನ್ನು ಪತ್ರ ರೆಸಲ್ಯೂಷನ್ ಮಾಡಿ ನಾನೇ ಸಹಿ ಮಾಡ್ಕೊಂಡು ಕಳಿಸ್ತಾ ಇದ್ದೀನಿ. ಅವ್ರ ಮೇಲೆ ಕ್ರಮ ವಹಿಸ್ಬೇಕು. ಸರ್, ಈಗ ಯಾರು ಇನ್ಚಾರ್ಜ್ ಆದ್ರೆ ಇನ್ಚಾರ್ಜ್ ಆದ್ರು ಅಂದ್ರೆ ಇನ್ಚಾರ್ಜ್ ಅಂದ್ರೆ ಏನು, ಮನೆಗೆ ಕೊಡ್ಬೇಕಂತ ಏನ್ರ ಐತನ? ಏನಿಲ್ಲ, ಅವ್ರು ಕೆಲಸ ಮಾಡಲೇಬೇಕು. ಇಲ್ಲಾಂದ್ರೆ ಆ ಇನ್ಚಾರ್ಜ್ ಬಿಟ್ಟು ಹೋಗ್ಲಿ.
ಸರ್, ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ
ಕೆಲವೊಂದು ನಮ್ಮಲ್ಲೇ ಪರ್ಮನೆಂಟ್ ಆಗಿ ಮೂರು ಮೂರು ಎರಡು ಎರಡು ಮೂರು ಮೂರು ವರ್ಷ ಇರೋದ್ರಿಂದ ಸ್ವಲ್ಪ ಮೈ ಉಂಡಿದೆ.
ಸರ್, ಈಗ ಲಾಸ್ಟ್ ಗೌರ್ಮೆಂಟ್ನಾಗ ನೋಟಿಫಿಕೇಶನ್ ಆಗಿತ್ತು ಸರ್, ನೋಟಿಫಿಕೇಶನ್.
ಅದನ್ನೆಲ್ಲ ಚಳಿ ಬಿಡಿಸ್ಬೇಕಾಗೈತೆ, ಚಳಿ ಬಿಡಿಸ್ತೀವಿ. ಈಗ ನಾನು ಕಳಿಸ್ತೀನಿ, ಅದ್ರ ಮ್ಯಾಗ ಏನು ಆಕ್ಷನ್ ಆಗುತ್ತೆ ಅಂತ 15 ದಿವಸ ಆದ್ಮೇಲೆ ನಿಮ್ಮ ಮುಂದೆ ಹೇಳ್ತೀನಿ ಮತ್ತೆ.
ಸರ್, ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ ಸರ್.
ನಾನು ಅದನ್ನ ಅದ್ರ ಬಗ್ಗೆ ಅದಕ್ಕೆ ನಾನು ಮಂತ್ರಿಗಳ ಹತ್ರ ಮಾತಾಡ್ತೀನಿ. ಇದೆ ನಮ್ಮಲ್ಲೇ ಒಟ್ಟು 8 ಡಯಾಲಿಸಿಸ್ ಇರೋದ್ರೊಳಗೆ 5 ಮಾತ್ರ ವರ್ಕ್ ಮಾಡ್ತಾ ಇದ್ದಾವೆ, 3 ವರ್ಕ್ ಮಾಡಲ್ಲ ಅಂತ ಹೇಳಿದ್ದಾರೆ. ಈಗ ಅದಕ್ಕೆ ನಮಗೆ ಹೆಚ್ಚಿಗೆ ಡಯಾಲಿಸಿಸ್ ಇವು ಬೇಕು ಅಂತ, ಇವನ್ ಬೇಕಂತ ನಾವು ಪ್ರಪೋಸಲ್ ಕಳಿಸಿದ್ದೀವಿ. ಈಗ 13 ಕೊಡ್ತೀನಿ ಅಂತ ಹೇಳಿದಾರಂತೆ.
ಏನಾಯ್ತು ಸರ್ ಸಮಸ್ಯೆ?
ನಮ್ಮ ಗಮನಕ್ಕೆ ಬಂದೇ ಇವತ್ತು ಸಭೆ ಮಾಡಿದ್ದೀವಿ. ನೀವೇನು ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ಬಂದ ಮೇಲೆ ಅದ್ರ ಸಲುವಾಗಿನ ವಿಶೇಷವಾಗಿ ಎಲ್ಲರನ್ನೂ ಕರೆದು ಕರೆದು ಸಭೆ ಮಾಡಿದ್ವಿ. ನಮ್ಗೆ 5 ಸಾಲಂಗಿಲ್ಲ, ಇನ್ನೂ ಹೆಚ್ಚು ಬೇಕಾಗಿದೆ ಡಯಾಲಿಸಿಸ್ಸು, ಇವನ್ನ ಏನು ಮಷಿನ್ಸ್ಗಳು ಬೇಕಾಗಿದ್ದಾವೆ. ಅದಕ್ಕೆ ನಾವು 13 ಈ ಸದ್ಯಕ್ಕೆ ಕೊಡ್ತೀನಿ ಅಂತ ಪ್ರಪೋಸಲ್ ಕೊಟ್ಟಿದ್ದಾರೆ. 13 ಕಳಿಸ್ತೀನಿ ಅಂತಲೂ ಹೇಳಿದ್ದಾರೆ. ಇನ್ನೂ ಹೆಚ್ಚಿಗೆ ಬೇಕಂದ್ರೂ ಹೆಚ್ಚಿಗೆ ಬೇಕಂತ ಪ್ರಪೋಸಲ್ ಕಳಿಸ್ತೀನಿ. ಮಾಡಿದ್ನಾಗ ಕೆಲವೊಂದಿಷ್ಟು ತೊಂದರೆಗಳು ನಮ್ಮ ಗಮನಕ್ಕೆ ಬಂದಿದೆ ಅಂತಲೇ ಇವತ್ತ ಕೋವಿಡ್ನು ಆಯ್ತು, ಜಿಲ್ಲಾ ಹಾಸ್ಪಿಟ್ಲ್ ವಿಚಾರಗಳನ್ನು ಆಯ್ತು ಅನ್ನೋದಕ್ಕೆ ಸಭೆ ಕರೆದು ಇವತ್ತ ಎಲ್ಲದನ್ನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ವೆಬ್ಸೈಟ್ ಆಗಿದೆ ಸರ್. ಅಲ್ಲ ಸರ್, ಈ ವಿಚಾರ.
ಸರ್, ಸಿದ್ದರಾಮಯ್ಯ ಹಿಜಾಬ್ನ ಬಿಜೆಪಿ ಅವರು.
ಬಿಜೆಪಿ ಅವ್ರು ಏನೇನು ಆದೇಶ ಹಿಜಾಬ್ ಒಳ್ಳೆ ಪಡೆಯಕ್ಕಲ್ಲ ನೋಡಿ.
ಕೂಡ ಇದೆ ಅಲ್ಲ ಸರ್.
ಹಿಜಾಬ್ ಅಂದ್ರೆ ಏನು? ಸುಮ್ಮ ಅದನ್ನ ಗೊಂದಲ ಮಾಡ್ತಾ ಇರೋದು. ನಾವು ಯಾವ ಶಾಲೆಗೆ ಏನು ಸಮವಸ್ತ್ರ ಇರ್ತೈತಲ್ಲ, ಆ ಸಮವಸ್ತ್ರದ ಜೊತೆಗೆ ಈಗ ಕೆಲವೊಂದಿಷ್ಟು ಮಂದಿ ಹಿಂಗ್ ಕೊಳ್ಳಾಗ ಹಾಕೊಂತಾರ ಏನೋ ದುಪ್ಪಟ್ಟ.